ಆ? ಆ, ಹ್ಮ್. ಹ್ಮ್. ಆ? ಹ್ಮ್. ಹ್ಮ್. ಯಾರು? ಹಲೋ, ಯಾರ್ ನೀವು?
ಹಲೋ, ನಾನು ಬಿಸ್ನೆಸ್ ಮ್ಯಾನ್ ಜೈ ಮಾತಾಡ್ತಾ ಇದ್ದೀನಿ. ನೀವು ಆ್ಯಕ್ಟ್ರೆಸ್ ರೋಸಿ ತಾನೇ?
ಆ, ಹೌದು, ಆಕ್ಟ್ರೆಸ್ ರೋಸಿನೇ ಮಾತಾಡ್ತಾ ಇದ್ದೀನಿ. ಏನ್ ವಿಷ್ಯ ರೀ?
ನಾನು ನಿಮ್ಮನ್ನು ನೇರವಾಗಿ ಭೇಟಿಯಾಗಬೇಕು ಅನ್ಕೋತಾ ಇದ್ದೀನಿ, ಬರ್ಬೋದಾ?
ಆ, ಬನ್ನಿ, ನಾನ್ ಮನೇಲೇ ಇರ್ತೀನಿ. ಅಡ್ರೆಸ್ ಗೊತ್ತಾ ನಿಮ್ಗೆ?
ಇಲ್ರಿ, ನನಗೆ ಗೊತ್ತಿಲ್ಲ. ನಿಮ್ಮ ನಂಬರ್ ಕೂಡ ನಿಮ್ಮ PROನೇ ನನಗೆ ಕೊಟ್ಟಿದ್ದು. ನಿಮ್ಮ ಅಡ್ರೆಸ್ನ ನೀವು ವಾಟ್ಸಪ್ ಮಾಡ್ತೀರಾ?
ಆ, ಇವಾಗ್ಲೇ ಕಳ್ಸ್ಕೊಡ್ತೀನ್ರಿ. ನೋಡ್ಕೊಂಡ್ ಬನ್ನಿ.
Okay ma'am.
ಬರಕ್ ಎಷ್ಟೊತ್ತಾಗತ್ತೆ?
ಇನ್ನೊಂದು 1 ಅವರಲ್ಲಿ ಬಂದ್ಬಿಡ್ತೀನಿ.
ಆಯ್ತು, ಬನ್ನಿ. ಯಾರ್ರೀ ನೀವು?
ಸ್ವಲ್ಪ ಸಮಯದ ಮುಂಚೆ ನಿಮ್ಗೆ ಕಾಲ್ ಮಾಡಿದ್ನಲ್ಲ, ಬಿಸ್ನೆಸ್ ಮ್ಯಾನ್ ಜೈ.
ಓ, ನೀವೇನಾ ಅದು?
ಹ್ಞೂ ಹ್ಞೂ
ಬನ್ನಿ, ಒಳಗ್ ಬನ್ನಿ. ಕಮ್.
ಹ್ಞೂ
ಕೂತ್ಕೊಳ್ಳಿ.
Thank you.
ಯಾಕ್ ನನ್ನ ನೋಡ್ಲಿಕ್ ಬಂದಿದೀರಾ? ನೀವು ಬಿಸ್ನೆಸ್ ಮ್ಯಾನ್ ತಾನೇ? ನನ್ನನ್ ಯಾಕ್ ನೋಡ್ಬೇಕಂತ ಫೋನ್ ಮಾಡಿದ್ರಾ?
ಹೌದು ರೀ, ನಾನು ಬಿಸ್ನೆಸ್ ಮ್ಯಾನೇ.
ಹ್ಮ್ ಹ್ಮ್.
ನನಗೆ ತುಂಬ ಟೆಕ್ಸ್ಟೈಲ್ ಶೋರೂಮ್ಸ್ ಎಲ್ಲ ಇದೆ.
ಅದೆಲ್ಲ ಓಕೆ ರೀ. ನನ್ನನ್ ಯಾಕ್ ನೋಡ್ಬೇಕಂದ್ರಿ?
ಅದೇನೂ ಇಲ್ಲ ಕಣ್ರಿ, ನೀವು ಈ ಇಂಡಸ್ಟ್ರಿನಲ್ಲಿ ತುಂಬ ದೊಡ್ಡ ಆ್ಯಕ್ಟ್ರೆಸ್ ಆಗಿದ್ದಿದ್ರಿ. ನೀವು ಸಿನಿಮಾ, ಸೀರಿಯಲ್ಸು ಅಂತೇಳಿ ಎಲ್ಲತ್ರಲ್ಲೂ ಆ್ಯಕ್ಟ್ ಮಾಡಿದ್ರಿ. ಆದರೆ ಇವಾಗ ಯಾಕೆ ನೀವು ಸಿನಿಮಾ, ಸೀರಿಯಲ್ಸ್ ಎಲ್ಲ ಆ್ಯಕ್ಟ್ ಮಾಡ್ತಾನೇ ಇಲ್ಲ? ಅದ್ರ ಬಗ್ಗೆನೇ ನಿಮ್ಮ ಹತ್ರ ನಾನು ನೋಡಿ ಮಾತಾಡ್ಬಿಟ್ಟು ಹೋಗೋಣ ಅಂತ ಬಂದೆ.
ಓ, ಹೌದಾ?
ಹಾಂ
ಇರಿ, ನಾನು ಹೋಗಿ ಟೀ ಮಾಡ್ಕೊಂಬರ್ತೀನಿ.
ಹಾಂ, ಟೀ ಎಲ್ಲ ಬೇಡ ಕಣ್ರಿ, ಊಟ ಹಾಕ್ತೀರಾ?
ಆ? ಏನು ಊಟನಾ?
ಹಾಂ,
ಊಟ ಮಾಡಕ್ಕೋಸ್ಕರನೇ ಇಷ್ಟು ದೂರ ಬಂದಿದ್ದಾ ನೀವು?
ನಾನು ಕೇಳಿದ್ದು ಆ ಊಟ ಅಲ್ಲ ಕಣ್ರಿ, ನಿಮ್ಮ ಜೊತೆ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು.
ಅಲ್ರೀ, ನೀವೇನಾಗಿದ್ರೂ ಓಪನ್ನಾಗ್ ಮಾತಾಡಿ, ಅರ್ಥ ಆಗ್ತಿಲ್ಲ ನನಗೆ.
ಏನ್ರಿ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ವಾ? ನಾನು ಒಂಟಿಯಾಗಿ ನಿಮ್ಮ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಕಣ್ರಿ. ಹೌದು, ನೀವು ಅದಕ್ಕೆ ಎಷ್ಟು ದುಡ್ಡು ಕೇಳ್ತೀರಾ?
ನಾನ್ ಒಂದ್ ನೈಟಿಗೆ 1 ಲ್ಯಾಕ್ ಚಾರ್ಜ್ ಮಾಡ್ತೀನಿ.
ಏನು ಹೇಳಿದ್ರಿ? ಒಂದು ನೈಟ್ಗೆ 1 ಲ್ಯಾಕಾ?
ಹೌದು ರೀ, ನಾನ್ ಎಷ್ಟೋ ಮೂವೀಸ್ ಮಾಡ್ದೆ. ಆದ್ರೆ ಯಾವ್ದೂ ಸರ್ಯಾಗ್ ಓಡ್ಲೇ ಇಲ್ಲ. ಸೀರಿಯಲ್ಸಲ್ಲೂ ಆಕ್ಟ್ ಮಾಡ್ದೆ, ಬಟ್ ಅದೂನು ರೀಚ್ ಆಗಿಲ್ಲ. ಅದ್ರಿಂದನೇ ಇನ್‌ಸ್ಟಾಗ್ರಾಮ್ ರೀಲ್ಸು, ಪ್ರಮೋಷನ್ಸು ಈ ಥರ ಎಲ್ಲ ಮಾಡ್ತಾ ಇದ್ದೀನಿ. ಆಗಾಗ ಯಾರಾದ್ರೂ ನಿಮ್ಥರ ಬಿಸ್ನೆಸ್ ಮ್ಯಾನ್ ಬಂದ್ರೆ ಈ ಥರ 1 ಲ್ಯಾಕಿಗ್ ಅಡ್ಜಸ್ಟ್ ಮಾಡ್ಕೊತೀನಿ.
ಆದರೆ 1 ಲ್ಯಾಕ್ ಅನ್ನೋದು ತುಂಬ ಜಾಸ್ತಿ ಕಣ್ರಿ.
ನಿಮ್ಥರ ಬಿಸ್ನೆಸ್ ಮ್ಯಾನೆಲ್ಲ ಒಂದಿನಕ್ಕೆ ಎಷ್ಟೋ ಲಕ್ಷಗ್ಳು ಸಂಪಾದ್ನೆ ಮಾಡ್ತೀರಲ್ವಾ? ನನಗ್ 1 ಲಕ್ಷ ಕೊಡಕ್ಕೇ ಯೋಚ್ನೆ ಮಾಡ್ತಾ ಇದೀರ? ಮತ್ತೆ ನಿಮ್ಮಿಷ್ಟ, ನೀವ್ ಹೊರಡ್ಬೋದು.
ಹಾಂ, ಕೋಪ ಮಾಡ್ಕೋಬೇಡಿ. ನಾನು ತುಂಬ ದಿವಸದಿಂದಾನೇ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಆಸೆಯಿಂದ ಇದ್ದೀನಿ. 1 ಲ್ಯಾಕ್ ತಾನೇ, ಅದೇನು ದೊಡ್ಡ ವಿಷಯ ಅಲ್ಲ.
ಆಯ್ತು ರೀ, ನೀವ್ ನನಗ್ ಕಾಲ್ ಮಾಡಿದ್ರಲ, ಆ ನಂಬರ್‌ಗೆ ನೀವು ದುಡ್ಡ್ ಕಳ್ಸಿ.
ಹ್ಞೂ ಹ್ಞೂ ಹ್ಞೂ, ಕಳಿಸ್ಬಿಟ್ಟೆ ನೋಡಿ.
ಓಕೆ ರೀ. ಆಯ್ತು, ಬನ್ನಿ ಹೋಗಣ.